ಶ್ರೀ ಮೂಲ ಶನಿದೇವರ ದೇವಸ್ಥಾನ, ಕಿರುಗೂರು ಗ್ರಾಮ, ಹೊನ್ನಿಕೊಪ್ಪಲು, ಪೊನ್ನಂಪೇಟೆ ತಾಲೂಕು, ಕೊಡಗು ಜಿಲ್ಲೆ. ದಿನಾಂಕ 6/5/2024ರ ಸೋಮವಾರದಂದು ಶನಿದೇವರ ವಾರ್ಷಿಕೋತ್ಸವ ನಡೆಯಲಿದೆ. ಬೆಳಗ್ಗೆ 5:30ಕ್ಕೆ ತೈಲಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಬೆಳಗ್ಗೆ 7 ಗಂಟೆಗೆ ದೈವಾಲಂಕಾರ, ಬೆಳಗ್ಗೆ 9:30ಕ್ಕೆ ಗಣಹೋಮ, ಬೆಳಗ್ಗೆ 10:30ಕ್ಕೆ ಶನಿ ಶಾಂತಿ, ಶನಿ ಜಪ ಪೂಜೆ, ಬೆಳಗ್ಗೆ 11 ಗಂಟೆಗೆ ನವಗ್ರಹ ಶಾಂತಿ ಪೂಜೆ, ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ, ದೈವ ನೃತ್ಯ ಮತ್ತು ದರ್ಶನ, ಮಧ್ಯಾಹ್ನ 1 ಗಂಟೆಗೆ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಅನ್ನದಾನ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ವಿನಂತಿ. ಉದಾರ ಧನಧಾನ್ಯ ಸ್ವೀಕರಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9686139668.